Songs of devotion in perfect harmony. Experience grace in Shree Swara Musical Journey.
Hi, ಎಲ್ರಿಗೂ ನಮಸ್ಕಾರ. ಎಲ್ರೂ ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ನಿಮ್ಮ ಶ್ರೀಲಕ್ಷ್ಮಿ. ಇವತ್ತು ನಾವು ಹೊಸ ಹಾಡಿನೊಂದಿಗೆ ಬಂದೀವಿ. ಹೊಸ ಹಾಡು ಯಾವ್ದಂದ್ರೆ, ಲೈಕ್ ಯಾಕಂದ್ರೆ ನನ್ನ ಫ್ರೆಂಡ್ಸ ನನಗೆ ಕಮೆಂಟ್ಸ್ ಮಾಡಿದ್ರೆ ಮತ್ತು ಮೆಸೇಜ್ ಮಾಡಿದ್ರೆ, ಲೈಕ್ ಒಂದು we are all waiting for Devi songs ಅಂತ, ದೇವಿ ಆರತಿ ಅಂತ ಹೇಳಿ. ಸೊ ಅದಕ್ಕಾಗಿ ಇವತ್ತು ಒಂದು ದೇವಿ ಆರತಿ ಅನ್ಬೋದು, ದಾಸರ ಗೀತೆ, ದಾಸವಾಣಿನೂ ಅನ್ಬೋದು. ಆ ಹಾಡಿನೊಂದಿಗೆ ಬಂದೀವಿ. ಹಾಡು ಯಾವ್ದಂದ್ರೆ ಬಾರೆ ನಮ್ಮನಿತನಕ ಭಾಗ್ಯದ ದೇವಿ ಅಂತ ಹಾಡು. ಸೊ ಇದನ್ನ ನೀವು ಮನೆ ಒಳಗೆ ಪೂಜೆ ಇದ್ದಾಗ ಲೈಕ್ ದೇವಿ ಆರತಿ, ದೇವಿ ಗೀತೆ ಅಂತಲೂ ಹಾಡಬಹುದು, ಇಲ್ಲ ದಾಸರ ಗೀತೆ ಆಗಿನೂ ಹಾಡ್ಬೋದು. ಹಾಡು ಭಾಳ ಸಿಂಪಲ್ ಅದ. ಮನೆ ಒಳಗೆ ನೀವು ಕಲೀರಿ, ನಿಮ್ಮ ಸಣ್ಣ ಮಕ್ಕಳಿಗೂ ಕಲಿಸ್ರಿ. ಸೊ ಲಿರಿಕ್ಸ್ ಫೋನ್ ಡಿಸ್ಪ್ಲೇ ಮೇಲೆ ಪ್ಲೇ ಆಗ್ತಿರುತ್ತೆ. ಒಂದು ಸರ್ತಿ ನೋಟ್ ಡೌನ್ ಮಾಡ್ಕೊಂಬಿಡ್ರಿ, ಅಂದ್ರೆ ನಿಮಗೆ ನನ್ನ ಜೊತೆ ಹಾಡಕ್ಕೆ ಈಸಿ ಆಗ್ತದೆ. ಪೆನ್ ಮತ್ತು ನೋಟ್ಬುಕ್ ಇಟ್ಕೊಂಡು ಕುತ್ಕೊಂಡಿರಂತ ಅನ್ಕೋತೀನಿ. ಮತ್ತು ಬಾರಿ ನಮ್ಮ ಮನೆ ತನಕ ಹಾಡು ಪಲ್ಲವಿ ಮತ್ತು ಮೂರು ಚರಣ ಇರ್ತಾವ. ಸೊ ನಾನು ಹಾರ್ಮೋನಿಯಮ್ದಾಗ ಒಂದು ಸರ್ತಿ ಹಾಡ್ತೀನಿ, ನೆಕ್ಸ್ಟ್ ಸೇಮ್ ಲೈನ್ ನಿಮಗೆ ಬಿಟ್ಟಿರ್ತೀನಿ ಹಾಡಕ್ಕೆ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಕಂಪ್ಲೀಟ್ ಸಾಂಗ್ನ ತಾಳ ಜೊತೆಗೆ ಹಾಡೋದು. ಇದ್ರದ್ದು ತಾಳ ಭಜನ್ ಟೇಕ ಆಗಿರ್ತೈತಿ. ಈಗ ಹಾಡೋಣ್ರಿ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿರಿ, ಸೊ ಅವ್ರಿಗೆಲ್ಲರಿಗೂ welcome. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ಸ್ದಾಗ ಬರ್ತಾವೆ. ಸೊ ನೀವು ಅಲ್ಲಿ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ನಮ್ಮ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋ ಓಪನ್ ಆಗ್ತದೆ. ಸೊ ಆದಷ್ಟು ಲೈಕ್ಸ್ ಮಾಡಿರಿ, ಶೇರ್ಸ್ ಮಾಡಿರಿ ಮತ್ತು ಕಮೆಂಟ್ಸು ಹಾಕ್ರಿ ಅಂತ ಕೇಳ್ಕೊಳ್ತಾ ಹಾಡನ್ನ ಶುರು ಮಾಡೋಣ್ರಿ. ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ.
ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ. ಜೋಡಿಸಿ ಕರಗಳ ಎರಗುವೆ ಚರಣಕ. ಜೋಡಿಸಿ ಕರಗಳ ಎರಗುವೆ ಚರಣಕ. ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಈಗ ಪಲ್ಲವಿ ಮುಗೀತ. ಈಗ ಫಸ್ಟ್ ಚರಣ. ಜರದ ಪೀತಾಂಬರ ನಿರಿಗೆಗಳೊಳೆಯುತ. ಜರದ ಪೀತಾಂಬರ ನಿರಿಗೆಗಳೊಳೆಯುತ. ತರುಳನ ಮ್ಯಾಲೆ ತಾಯೇ ಕರುಣ ಬಿಟ್ಟು ಬೇಗ. ತರುಳನ ಮ್ಯಾಲೆ ತಾಯೇ ಕರುಣ ಬಿಟ್ಟು ಬೇಗ. ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಈಗ ಫಸ್ಟ್ ಚರಣ ಮುಗೀತ. ಈಗ ಸೆಕೆಂಡ್ ಚರಣ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯೂತ. ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯೂತ. ಸರಗಿ ಸರವು ಚಂದ ಹಾರಗಳೊಳೆಯುತ. ಸರಗಿ ಸರವು ಚಂದ ಹಾರಗಳೊಳೆಯುತ.
ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಈಗ ಥರ್ಡ್ ಚರಣ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ. ಇಂದಿರೀಶನ ಕೂಡ ಇಂದು ನಮ್ಮನೆಗಾಗಿ, ಇಂದಿರೀಶನ ಕೂಡ ಇಂದು ನಮ್ಮನೆಗಾಗಿ. ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ. ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ. ಇದಿಷ್ಟು ಹಾಡಾಗಿತ್ತು. ಈಗ ತಾಳದ ಒಳಗೆ ಹೆಂಗೆ ಹಾಡೋಣ ಅಂತ ನೋಡೋಣ ನೋಡ್ರಿ. ಇದ್ರದ್ದು ತಾಳ ಭಜಂಟೇಕ ಆಗಿರ್ತೈತಿ. ಸೊ ನಾನು 150 BPM ಇಟ್ಕೊಂಡಿರ್ತೀನಿ ಐಶಾಲ ಆ್ಯಪ್ದಾಗ. ನೀವು 150 BPM ಇಟ್ಕೊಂಡು ಹಾಡ್ರಿ, ಚಲೋ ಆಗ್ತದೆ. ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ, ಜೋಡಿಸಿ ಕರಗಳ ಎರಗುವೆ ಚರಣಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿಧಿಗೆಗಳೊಳೆಯುತ, ಜರದ ಪೀತಾಂಬರ ನಿಧಿಗೆಗಳೊಳೆಯುತ, ತರುಳನ ಮ್ಯಾಲೆ ತಾಯೇ ಕರುಣ ಬಿಟ್ಟು ಬೇಗ, ತರುಳನ ಮ್ಯಾಲೆ ತಾಯೇ ಕರುಣ ಬಿಟ್ಟು ಬೇಗ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ ಹಾರಗಳೊಳೆಯುತ, ಸರಗಿ ಸರವು ಚಂದ ಹಾರಗಳೊಳೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನೆಗಾಗಿ, ಇಂದಿರೇಶನ ಕೂಡ ಇಂದು ನಮ್ಮನೆಗಾಗಿ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ, ಜೋಡಿಸಿ ಕರಗಳ ಎರಗುವೆ ಚರಣಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಹಾಡು ಭಾಳ ಈಸಿ ಅದ. ಸೊ ಎಲ್ಲರೂ ಕಲಿಬಹುದು ಮತ್ತು ನಿಮ್ಮ ಮಕ್ಳಿಗೂ ಕಲಿಸ್ರಿ. ಈಗ ನನ್ನ ಜೊತೆ ಒಂದು ಸರ್ತಿ ನೀವು ಹಾಡ್ಬಿಟ್ರೆ ನಿಮಗೆ ಪ್ರಾಕ್ಟೀಸ್ ಆಗಿಬಿಡ್ತದೆ. ಹೊಸ ಹಾಡಿನೊಂದಿಗೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.